ಹಾಯ್, ಹಲೋ, ನಮಸ್ಕಾರ. Welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ದಯಮಾಡಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ಸಹ ಹೇಳ್ಬೋದು. ಅದೇ ರೀತಿ ಈ ಒಂದು ವಿಡಿಯೋನ ನೀವು ಶೇರ್ ಮಾಡೋದನ್ನು ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರೆ, ನಾವಿವತ್ತು ತಿಳ್ಕೊಬೇಕಾಗಿರುವಂಥ ವಿಚಾರ ಬಂದು ವರ್ಕ್ ಫ್ರಮ್ ಹೋಮ್ ಈ ಒಂದು ವಿಚಾರದ ಬಗ್ಗೆ. ಈ ಒಂದು ವರ್ಕ್ ಫ್ರಮ್ ಹೋಮ್ ಅನ್ನೋದು ಯಾವಾಗ ಕೊರೋನಾ ಜಾಸ್ತಿ ಆಯಿತು, ನಮ್ಮ ದೇಶದಲ್ಲಿ ಕೊರೋನಾ ಬಂದು ಕೊರೋನಾದಿಂದ ಅದು ಲಾಕ್ಡೌನ್ ಆದಾಗಲಿಂದ ಕೆಲವೊಂದು ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಂಪನಿಗಳು ವರ್ಕ್ ಫ್ರಮ್ ಹೋಮ್ ಅನ್ನೋ ಒಂದು ಆಫರ್ಗಳನ್ನ ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಅವರ ಒಂದು ಎಂಪ್ಲಾಯ್ಗಳಿಗೆ ನೀಡಿದರು. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದಾದ ಮೇಲೆ ಇತ್ತೀಚಿನ ದಿನಗಳಲ್ಲಿ ವರ್ಕ್ ಫ್ರಮ್ ಹೋಮ್ ಅನ್ನೋದ್ರ ಬಗ್ಗೆ ಭಾಳ ದೊಡ್ಡ ಸ್ಕ್ಯಾಮ್ಗಳು ನಡೀತಾ ಇದೆ. ನಾನಿವತ್ತು ಅದ್ರ ಬಗ್ಗೆ ನಿಮಗೆ ಮಾಹಿತಿನ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅವರು ತಮ್ನೇಲಲ್ಲಿ ಹಾಕುವಂತಹ ಟೈಟಲ್ ತುಂಬ ಚೆನ್ನಾಗಿರುತ್ತೆ. ಏನು ಗೊತ್ತಾ? S S L C pass ಆಗಿರಿ ಅಥವಾ ಪಿ ಯು ಸಿ ಫೇಲ್ ಆಗಿರಿ, ಮನೆಯಲ್ಲೇ ಕೂತು ದುಡಿಯಿರಿ ಹತ್ತರಿಂದ ಹದಿನೈದು ಸಾವಿರ ಅಂತ. ಅದನ್ನು ನೋಡಿ ಹಂಗೆ ಫಿದಾ ಆಗ್ಬಿಡ್ಬೇಕು ನಮ್ಮಂಥವ್ರು, ಆ ರೀತಿ ಹಾಕಿರ್ತಾರೆ. ಕೆಲವರು ತುಂಬ ಜನ ಇದರಿಂದ ಮೋಸನೂ ಸಹ ಆಗಿದೆ ನೋಡಿ. ಆದಷ್ಟು ನೀವು ಎಚ್ಚರಿಕೆಯಿಂದ ಇರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮೆಲ್ಲರಿಗೂ ಆಸೆ ಕನಸುಗಳಂತೂ ತುಂಬ ಇದ್ದೇ ಇರುತ್ತೆ ಅಲ್ವಾ? ಅದು ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು. ಅದನ್ನು ಈಡೇರಿಸ್ಕೊಳ್ಳೋಕ್ಕೆ ನಮಗೆ ಅದು ಯಾವುದೇ ರೀತಿ ಆಸೆ ಕನಸುಗಳಾಗಿರ್ಬೋದು. ಈಗ ಕೆಲವರಿಗೆ ಸೈಟ್ ತಗೋಬೇಕು ಅಂತ ಆಸೆ ಇರುತ್ತೆ, ಕೆಲವರಿಗೆ ಸೈಟಲ್ಲಿ ಸೈಟ್ ಇರುತ್ತೆ ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ, ಇನ್ನು ಕೆಲವರಿಗೆ ಗಾಡಿಗಳು ತಗೋಬೇಕು ಅನ್ನೋದು, ಒಂದು ವೆಹಿಕಲ್ಗಳು ತಗೋಬೇಕು ಅನ್ನೋ ಒಂದು ಆಸೆ ಕನಸಿರುತ್ತೆ. ಇಲ್ಲ ಕೆಲವರಿಗೆ ಅಂತೂ ಆ ಹೊರದೇಶಗಳನ್ನ ಸೊ ಹೋಗ್ಬೇಕು, ಅಲ್ಲಿ ಸುತ್ತಾಡಬೇಕು ಅನ್ನೋ, ಹೀಗೆ ಬರೀ ಇಷ್ಟು ಅಂತಲ್ಲ, ಇನ್ನು ಚಿಕ್ಕ ಚಿಕ್ಕ ಆಸೆಗಳಂತೂ ಇದ್ದೇ ಇರುತ್ತೆ. ಆ ಆಸೆಗಳನ್ನೆಲ್ಲ ನಾವು ಈಡೇರಿಸ್ಕೋಬೇಕು ಅಂದರೆ ಎಲ್ಲರಿಗೂ ಮೇಯ್ನ್ ಬೇಕಾಗಿರುವಂಥದ್ದು ದುಡ್ಡು. ಯಾರೂ ಸಹ ನಮಗಿಲ್ಲಿ ಬಂದು ತಗೊಳ್ಳಿ ನಿಮಗೆ ಏನೋ ಆಸೆ ಇದೆಯಲ್ವ ಅದನ್ನ ಪೂರೈಸ್ಕೊಳ್ಳಿ ಅಂತ ಯಾರು ಬಂದು ನಮಗಿಲ್ಲಿ ದುಡ್ಡು ಕೊಡಲ್ಲ. ಯಾಕಂತ ಅಂದರೆ ಅವ್ರಿಗೆ ಯಾರೂ ಫ್ರೀಯಾಗಿ ದುಡ್ಡು ಕೊಟ್ಟಿರಲ್ಲ ನೋಡಿ. ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ದುಡ್ಡು ಬೇಕು ಅಂದರೆ ನಾವು ದುಡಿಬೇಕಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾನು ನೋಡಿರುವ ಹಾಗೆ ಈ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳ ಕಮೆಂಟ್ಗಳನ್ನ ನಾನು ಯಾವಾಗ್ಲೂ ಚೆಕ್ ಮಾಡ್ತಾ ಇರ್ತೀನಿ, ಓದ್ತಾ ಇರ್ತೀನಿ ನಾನು. ಅದು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು, ಎಲ್ಲ ಕಡೆ ನಾನು ಚೆಕ್ ಮಾಡ್ತಾ ಇರ್ತೀನಿ. ಅಲ್ಲಿ ಏನು ಜಾಸ್ತಿ ಕಮೆಂಟ್ಗಳು ನನಗೆ ಕಾಣುತ್ತಪ್ಪ ಅಂತ ಅಂದರೆ, ದಯಮಾಡಿ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇರ್ತಾರೆ ಕಮೆಂಟ್ಗಳನ್ನ. ಅದನ್ನು ಅದಂತೂ ಹೆಚ್ಚಿಗೆ ಹಾಕೋರು ಮನೇಲಿರ್ತಕ್ಕಂಥ ಗೃಹಿಣಿಯರು. ಅವ್ರಿಗೆ ಏನು ಆಸೆ ಇರುತ್ತಪ್ಪ ಅಂತಂದರೆ ಅದೇ ನಮಗಿರ್ತಕ್ಕಂಥ ಸಣ್ಣ ಪುಟ್ಟ ಆಸೆ ಕನಸುಗಳನ್ನು ನಾವೇ ಈಡೇರಿಸ್ಕೋಬೇಕು ಅನ್ನೋದು ಅದೊಂದು ಒಂಥರ ಎಲ್ಲರಿಗೂ ಮೈಂಡಲ್ಲಿ ಬಂದು ಕೂತ್ಬಿಟ್ಟಿರುತ್ತೆ. ಸುಮ್ಮನೆ ಮನೇಲಿ ಫ್ರೀ ಆಗಿರ್ತೀವಲ್ವ, ಏನಾದರೂ ಕೆಲಸ ಮಾಡ್ಬೋದಲ್ವಾ ಅನ್ನೋದು ಒಂದು ಗೃಹಿಣಿಯರ ಒಂದು ಯೋಚನೆ ಆಗಿರುತ್ತೆ. ಏನು ನಿಜ ಹೇಳಬೇಕು ಅಂತ ಅಂದರೆ, ನಾನು ಕೆಲವೊಮ್ಮೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೀನಿ work from home details of work from home. ಇದಂತೂ ಒಂಥರ ಎಲ್ಲರ ಮೊಬೈಲ್ಗಳಲ್ಲಿ ಯೂಟ್ಯೂಬಲ್ಲಿ ತೆಗೆದು ನೋಡಿ ಖಂಡಿತವಾಗ್ಲೂ ಅದು ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಗೃಹಿಣಿಯರಾಗಿರ್ಬೋದು, ಎಲ್ಲರ ಮೊಬೈಲಲ್ಲೂ ಇದಂತೂ ಖಂಡಿತವಾಗ್ಲೂ ನಿಮಗೆ ಕಂಡೇ ಕಂಡಿರುತ್ತೆ.
ಇದನ್ನೇ ಕೆಲವರು ಏನು ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ ಅಂತ ಅಂದರೆ, ಅದನ್ನೇ ಒಂದು ಬಂಡವಾಳವಾಗಿ ಇಟ್ಕೊಬಿಟ್ಟಿದ್ದಾರೆ. ನಮ್ಮ ಅಮಾಯಕತೆಯನ್ನು, ನಮ್ಮ ಮುಗ್ಧತೆಯನ್ನು ಅವರು ಬಂಡವಾಳವಾಗಿ ಇಟ್ಕೊಬಿಟ್ಟಿದ್ದಾರೆ. ಹೀಗೆ ನನಗೆ ಪರಿಚಯದವರೊಬ್ಬರು ಹೀಗೆ ಮೋಸ ಹೋಗಿದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಹೀಗೆ ಆಕೆಗೂ ಸಹ ಒಂದು ಮಗು ಇತ್ತು. ಸುಮ್ಮನೆ ಮನೇಲಿ ಕೂತ್ಕೊಂಡು ಏನು ಮಾಡೋದು ಅನ್ನೋದ್ರ ಬಗ್ಗೆ ಸುಮ್ಮನೆ ಹಿಂಗೆ ಯಾರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ದಾರೆ, ಹಿಂಗೆ ಹಿಂಗೆ ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ನ ಮಾಡ್ತಾ ಇದ್ದೀನಿ, ನೀನು ಸಹ ಮಾಡೋದಿದ್ರೆ ಮಾಡ್ಬೋದು, ನಾನು ಬೇಕಾದರೆ ನಿನಗೆ ಇದಕ್ಕೆ ಹೆಲ್ಪ್ನ ಮಾಡ್ತೀನಿ ಅನ್ನೋ ರೀತಿ ಒಬ್ಬರು ಹೇಳ್ತಾರೆ, ಸಜೆಷನ್ ಮಾಡ್ತಾರೆ. ಇವಳು ಸ್ವಲ್ಪ ಯೋಚನೆ ಮಾಡ್ತಾಳೆ, ಹಾಂ ಹೌದಲ್ವಾ, ನಾನು ಫ್ರೀಯಾಗಿರ್ತೀನಿ, ಫ್ರೀ ಟೈಮಲ್ಲಿ ಮಾಡ್ಬೋದಲ್ವಾ, ನೋಡೋಣ ಅಂತ ಅಂದ್ಬಿಟ್ಟು ಆ ಒಂದು ಫೋನ್ ಮಾಡಿರ್ತಾರಲ್ವ ಅವರಿಗೆ ಸರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಲ್ಲಿ ಫಸ್ಟ್ ಏನಿರುತ್ತೆ ಅಂತಂದರೆ ಒಂದು ವಾರದ ಟ್ರೈನಿಂಗ್ನ ಇವ್ರಿಗೆ ಕೊಡ್ತಾರೆ. ಒಂದು ವಾರ ಟ್ರೈನಿಂಗ್ ಅದು ಮೊಬೈಲಲ್ಲೇ ಇರುತ್ತೆ. ಒಂದು ಆ್ಯಪ್ ಮೂಲಕ ಅವರು ವಿಡಿಯೋ ಕಾಲ್ ಮೂಲಕ ಅವರು ಅಲ್ಲಿ ಏನು ಕೆಲಸ ಇರುತ್ತೆ ಅನ್ನೋದನ್ನು ಅವರಿಗೆ ವಿವರಣೆ ನೀಡ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇವಳು ಆ ಒಂದು ಆ್ಯಪ್ನಲ್ಲಿ ಏನಿರುತ್ತಪ್ಪ ಅಂತ ಅಂದರೆ ಕೆಲವೊಂದು ಕೋರ್ಸ್ಗಳ ಬಗ್ಗೆ ಮಾಹಿತಿ ಇರುತ್ತೆ.
ಕೊಳ್ತಾಳೆ.
ಅಲ್ಲೊಂದು ವಿಡಿಯೋಗಳು ನಮಗೆ ನೋಡೋಕ್ಕೆ ಸಿಗ್ತಾ ಹೋಗುತ್ತೆ, ಕೆಲವೊಂದು ಕೋರ್ಸ್ಗಳು ಅದು. ಅದನ್ನು ಇವರು ಫಸ್ಟು ಏನು ಮಾಡ್ತಾರೆ ಅಂತಂದರೆ, ನೀವಾಗೇ ನೀವು ಈ ಒಂದು ಆ್ಯಪ್ ಮೂಲಕ ಈ ಒಂದು ಕೋರ್ಸ್ಗಳನ್ನ ತಗೊಳ್ಳೋದಾದರೆ ಇಲ್ಲಿ ನಿಮಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ನೀವು ನಮ್ಮ ರೆಫರ್ ಮೂಲಕ ನೀವು ಹೋದರೆ ಕೇವಲ ಇಲ್ಲಿ ನಿಮಗೆ ಮೂರೇ ಸಾವಿರ ರೂಪಾಯಿಗೆ ಸಿಗುತ್ತೆ ಅನ್ನೋ ಒಂದು ಮೂರು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಅನ್ನೋ ಒಂದು ಸ್ಕೀಮು ಇದು ಆಗಿರುತ್ತೆ. ಇವರು ಟ್ರೈನಿಂಗ್ ಒಂದು ವಾರ ಟ್ರೈನಿಂಗ್ ಮುಗಿಸ್ಕೊಂಡ್ರಲ್ವ, ಟ್ರೈನಿಂಗ್ ಆದಮೇಲೆ ಇವರಿಗೆ ಮೇನ್ ಏನು ಹೇಳ್ತಾರೆ ಗೊತ್ತಾ, ನೀವು ಮಿನಿಮಮ್ ಅಂದರೆ ಮೂರು ಜನನ ನೀವು ಇದಕ್ಕೆ ಸೇರಿಸಲೇಬೇಕು ಅಂತ ಹೇಳ್ತಾರೆ. ಈಗ ಅವ್ರು ಯಾರೇ ಆಗಲಿ ಅದರಿಂದ ನಮಗೆ ಉಪಯೋಗ ಇದೆ ಅಂತ ಅಂದರೆ ಮಾತ್ರ ನಾವು ಮೂರು ಸಾವಿರ ರೂಪಾಯಿನ ಕೊಡ್ತೀವಿ. ಕೆಲವರಿಗೆ ಉಪಯೋಗ ಇದ್ರೂ ಮೂರು ಸಾವಿರ ರೂಪಾಯಿನ ಹೊಂದ್ಸೋಕ್ಕೆ ಕಷ್ಟ ಆಗಿರುತ್ತೆ. ಯಾಕಂದರೆ ಎಲ್ಲ ಮನೆಯಲ್ಲಿರೋಂಥ ಗೃಹಿಣಿಯರೇ ಆಗಿರ್ತಾರೆ, ಅವಳು ಫ್ರೆಂಡ್ಸ್ಗಳಾಗಿರ್ಬೋದು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು. ಮೂರು ಸಾವಿರ ರೂಪಾಯಿ ಅಂದರೆ ಯಾರೇ ಆದರೂ ಯೋಚನೆ ಮಾಡೇ ಮಾಡ್ತಾರಲ್ವ. ಅದೇ ರೀತಿ ಯಾರೂ ಸಹ ಒಪ್ಪಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವಳು ಅವ್ರ ಅಮ್ಮ ಪಾಪ ಒಂಬತ್ತು ಸಾವಿರ ರೂಪಾಯಿ, ಮೂರು ಜನ ಅಂದರೆ ಮೂರು ಮೂರು ಸಾವಿರ ರೂಪಾಯಿ ಅಂದರೆ ಒಂಬತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಆ ಒಂದು ಒಂಬತ್ತು ಸಾವಿರ ರೂಪಾಯಿನ ಅವ್ರ ಅಮ್ಮ ಕೊಡ್ತಾರೆ. ಯಾಕೆ ಅಂತಂದರೆ ನನ್ನ ಮಗಳು ಮನೇಲೇ ಇರ್ತಾಳೆ, ವರ್ಕ್ ಫ್ರಮ್ ಹೋಮ್ ಇದು ತುಂಬ ನಂಬಿಕೆ ಇರುವಂತಹ ಒಂದು ಇದು ಆ್ಯಪ್ ಆಗಿದೆ. ಇವಳು ಏನೋ ಪಾಪ ಇದರಲ್ಲಿ ಜೀವನಕ್ಕೆ ಏನೋ ಇವಳಿಗೊಂದು ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರಮ್ಮ ಒಂಬತ್ತು ಸಾವಿರ ರೂಪಾಯಿನ ಸಾಲ ಮಾಡ್ಬಿಟ್ಟು ಕೊಡ್ತಾರೆ. ಅದಾದಮೇಲೆ ಒಂಬತ್ತು ಅವಳು ಮೂರು ಜನನ ಒಂಬತ್ತು ಸಾವಿರ ರೂಪಾಯಿ ಕೊಟ್ಟು ಮೂರು ಜನನ ಆ್ಯಡ್ ಸೇರಿಸ್ತಾಳೆ ಅದಕ್ಕೆ. ಅದಾದಮೇಲೆ ಸ್ವಲ್ಪ ದಿವಸ ಕಳೆಯುತ್ತೆ. ಅವರಿಗೆ ಮೇನ್ ಟಾಸ್ಕ್ ಬಂದು ಏನಿರುತ್ತೆ ಗೊತ್ತಾ, ಸುಮಾರು ಒಂದು ದಿನಕ್ಕೆ ನೀವು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವಾಗಲಾದ್ರೂ ಮಾತಾಡಿ ಅವರಿಗೆ ನಾಲ್ಕು ಗಂಟೆ ನೀವು ಮಾತಾಡಬೇಕು ಫೋನಲ್ಲಿ. ಕೇಳಿಸ್ಕೊಂಡವ್ರಿಗೆ ಏನನ್ಸುತ್ತೆ, ಏನು ನಾಲ್ಕು ಗಂಟೆ ಮಾತಾಡ್ದಕ್ಕೇನು, ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರುತ್ತೆ, ಅದರಲ್ಲಿ ನಾಲ್ಕು ಗಂಟೆ ಫುಲ್ ಇವರು ಕಂಪ್ಲೀಟ್ ಮಾಡಬೇಕು.
ಆ ರೀತಿ ಯೋಚನೆ ಮಾಡುವಾಗ ಇದೇನು ಭಾಳ ಸಿಂಪಲ್ಲು, ಬೇಗ ಮಾಡ್ಕೊಂಬಿಡ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ. ಅದೇ ಅವರ ಬಂಡವಾಳ. ಈಗ ನಾವು ಯೋಚನೆ ನೀವು ಯೋಚನೆ ಮಾಡಿ, ಒಂದು ದಿನಕ್ಕೆ ನಾಲ್ಕು ಗಂಟೆ, ಈಗ ಅವಳಿಗೂ ಮನೆ ಇದೆ ಅಂತ ಅಂತ ಅಂದಮೇಲೆ, ಸಂಸಾರ ಇದೆ ಅಂತ ಅಂದಮೇಲೆ, ಮಗು ಇದೆ ಅಂತ ಅಂದಮೇಲೆ ಅದರ ಲಾಲನೆ ಪಾಲನೆ ಮಾಡಬೇಕಾಗಿರುತ್ತೆ, ಅಡುಗೆ ಮಾಡಬೇಕಾಗಿರುತ್ತೆ. ಅದಲ್ದೇನೆ ಈಗ ಇವಳು ಫ್ರೀ ಇರೋ ಟೈಮಲ್ಲಿ ಇವಳು ಫೋನ್ ಮಾಡಿ ಮಾತಾಡಬೇಕಾಗಿರುವಂಥ ಕಸ್ಟಮರ್ಗಳು ಮಾತಾಡ್ತಾರಾ? ಯಾವುದೇ ಕಾರಣಕ್ಕೂ ಮಾತಾಡಲ್ಲ. ಅವ್ರು ಏನು ಹೇಳ್ತಾರೆ, ಈಗ ನಾವು ಈಗ ಫೋನ್ ಮಾಡಿಬಿಟ್ಟು ಅವಳು ಕೇಳ್ತಾಳೆ, ಸರ್ ಹೀಗೆ ಒಂದು ಆ್ಯಪ್ ಇದೆ, ಈ ರೀತಿ ನೀವು ಮೂರು ಸಾವಿರ ರೂಪಾಯಿನ ಕೊಟ್ಟು ಈ ರೀತಿ ಕೋರ್ಸ್ಗಳು ನಿಮಗೆ ಸಿಗುತ್ತೆ, ನಿಮಗೆ ಇದರಿಂದ ಬೆನಿಫಿಟ್ ಇದೆ, ತಗೊಳ್ಳಿ ಅಂತ ಅಂತ ಇಷ್ಟು ಹೇಳ್ಬೋದು. ಆ ಕಡೆಯಿಂದ ಏನಂತಾರೆ, ಸಾರಿ ನಮಗೆ ಇಂಟ್ರೆಸ್ಟ್ ಇಲ್ಲ, ಇಷ್ಟೇ. ಅವ್ರಿನ್ನ ಇನ್ನೇನೂ ಕೇಳಕ್ಕೆ ಹೋಗಲ್ಲ ಅಲ್ವಾ? ಅವಾಗ ಎಷ್ಟು ಅಂತ ಮಾತಾಡೋಕ್ಕಾಗುತ್ತೆ, ಎಷ್ಟು ಜನಕ್ಕೆ ನಾವು ಫೋನ್ ಮಾಡಬೇಕಾಗುತ್ತೆ, ಅದನ್ನು ಯೋಚನೆ ಮಾಡಬೇಕು. ಅದನ್ನು ಇವಳು ಯೋಚನೆ ಮಾಡಲಿಲ್ಲ. ಈಗ ಮಗುನ ಅವ್ರ ಅತ್ತೆ ಕೈಲಿ ಕೊಟ್ಬಿಟ್ಟು ಇವಳು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದರೆ ಅವಳ ಕೈಲಿ ಆಗ್ತಾ ಇರಲಿಲ್ಲ. ಮಗುಗೇನಾಯಿತು, ಅಮ್ಮ ಬೇಕು ಅನ್ನೋದು, ಅದಿನ್ನೂ ಪಾಪ ಇನ್ನೂ ಚಿಕ್ಕ ಮಗು ಆಗಿರೋದ್ರಿಂದ, ಒಂದು ವರ್ಷದ ಮಗು ಆಗಿದ್ದರಿಂದ, ಒಂದು ವರ್ಷದ ಮಕ್ಕಳು ಗೊತ್ತಲ್ವ, ಅತಿ ಹೆಚ್ಚು ಅಮ್ಮಂದಿರನ್ನೇ ಅವರು ಅವಲಂಬಿಸಿರುತ್ತೆ, ಅವಲಂಬಿಸಿರ್ತಾರೆ. ಆ ಮಗುಗೆ ಹುಷಾರು ತಪ್ಪಿತು. ಅದಾದಮೇಲೆ ಅವಳಿಗೆ ರಿಯಲೈಸ್ ಆಯಿತು, ಇದು ಆಗದೇ ಇರೋ ಕೆಲಸ ಅಂತ. ಅಲ್ಲಿಗೆ ಒಂಬತ್ತು ಸಾವಿರ ರೂಪಾಯಿ ಜೊತೆಗೆ ಇವಳು ಆಸ್ಪತ್ರೆಗೂ ಸಹ ಮಗುಗೆ ಖರ್ಚು ಮಾಡಬೇಕಾಯ್ತು. ಅಲ್ಲಿ ಒಂಬತ್ತು ಸಾವಿರ ರೂಪಾಯಿನೂ ಹೋಯಿತು, ಇಲ್ಲಿ ಟೈಮು ಹೋಯಿತು, ಮತ್ತು ಮಗುಗೆ ಹುಷಾರು ಸಹ ತಪ್ಪಿತು. ಅದಕ್ಕೆ ನಾನು ಹೇಳೋದು ಸ್ನೇಹಿತರೆ, ಬರೀ ಇಷ್ಟು ಅಂತಲ್ಲ, ಒಬ್ಬ ದೊಡ್ಡ ಯೂಟ್ಯೂಬರ್ ಸಹ, ಅವರು ಮೈಸೂರಿನವರು, ಅವರು ಸಹ ಇದ್ರ ಬಗ್ಗೆ, ಅಂದರೆ ಇದು ಈ ಥರ ಸ್ಕೀಮ್ ಅಲ್ಲ, ಅದು ಬೇರೆ ರೀತಿ ಸ್ಕ್ಯಾಮ್ ಅದು. ಒಂದು ಎರಡು ಪ್ರಕರಣಗಳು ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಅವರು ಕಂಪ್ಲೇಂಟು ಸಹ ಮಾಡಿದ್ದಾರೆ. ಅವರು ಸಹ ಇದೇ ರೀತಿ ಅವರು ಆ ಮಹಿಳೆಯರಿಗೆ ಹೇಳಿದ್ದಾರೆ, ಮೊದಲಿಗೆ ನೀವು ಈ ರೀತಿ ವರ್ಕ್ನ ಮಾಡಿ ಅಂತ ಹೇಳಿ ಸ್ವಲ್ಪ ಏನೋ ವರ್ಕ್ ಕೊಟ್ಟಿದ್ದಾರೆ. ಅವರು ಸರಿ ಅಂತ ಅಂದ್ಬಿಟ್ಟು ವರ್ಕ್ ಮಾಡಾದ್ಮೇಲೆ ಒಂದು ವಾರ ವರ್ಕ್ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಣನ ಇವರು ಹಾಕಿದ್ದಾರೆ. ಹಾಕಾದ್ಮೇಲೆ ಈಗ ನಮಗೆ ಆದ್ರೂ ಏನನ್ಸುತ್ತೆ, ಓ ಇದು ಜೆನ್ಯೂನ್ ಆಗಿರುವಂತಹ, ಅಂದರೆ ಇದು ನಂಬಿಕೆಗೆ ಅರ್ಹವಾಗಿರುವಂತಹ ಒಂದು ಕಂಪನಿ ಅಂದುಕೊಂಡು ಇವರು ಅದೇ ಒಂದು ಕಂಪನಿಯಲ್ಲಿ ಮುಂದುವರಿತಾ ಇರ್ತಾರೆ. ಆ ಕಡೆಯಿಂದ ಆ ಕಂಪನಿಯವರು ಏನು ಮಾಡ್ತಾರೆ ಅಂತ ಅಂದರೆ, ನೋಡಿ ನಿಮಗೆ ಈ ಒಂದು ಕಂಪನಿಯಲ್ಲಿ ಹೆಚ್ ಆರ್ ಪೋಸ್ಟ್ ಕೊಡ್ತೀವಿ ಅಂತನೋ, ಅಥವಾ ಇದರಲ್ಲಿ ನಿಮಗೆ ಇಷ್ಟು ಶೇರ್ ಕೊಡ್ತೀವಿ, ನೀವು ಒಂದಿಷ್ಟು ಅಮೌಂಟನ್ನು ನಮಗೆ ಕೊಡಬೇಕಾಗುತ್ತೆ ಅಂತ ಅಂತ ಅಂದಿದ್ದಾರೆ. ಇವರು ಏನಂತ ಅಂದ್ಕೊಂಡಿದ್ದಾರೆ, ಈಗಾಗಲೇ ನನಗೆ ಅಮೌಂಟ್ ನಾನು ವರ್ಕ್ ಫ್ರಮ್ ಹೋಮ್ ಮಾಡಿರೋದ್ರಿಂದ ನನಗೆ ಅಮೌಂಟ್ ಕೊಡ್ತಾ ಇದ್ದಾರಲ್ವ, ಸರಿ ನನಗೆ ಇದರಿಂದ ದುಡ್ಡು ಬರುತ್ತೆ ಅನ್ನೋ ಒಂದು ಕಲ್ಪನೆಗೆ ಅವರು ಏನು ಮಾಡಿದ್ದಾರೆ, ದುಡ್ಡನ್ನ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದಾದ ಮೇಲೆ ಅವರು ಫೋನು ಸ್ವಿಚ್ ಆಫು, ಫೋನಿಗೂ ಸಿಗ್ತಾ ಇಲ್ಲ, ಮೆಸೇಜ್ಗೂ ರಿಪ್ಲೈ ಇಲ್ಲ. ಈ ರೀತಿ ಸ್ಕ್ಯಾಮ್ಗಳು ಆಗ್ತಾ ಇದೆ ನೋಡಿ. ಆದಷ್ಟು ನೀವು ಎಚ್ಚರಿಕೆಯಿಂದ ಇರಿ. ಯಾವುದೇ ರೀತಿ ಈ ಥರ ನಿಮ್ಮ ಹತ್ರದಿಂದ ಹಣ ಪಡೆದು ನಿಮಗೆ ವರ್ಕ್ ಫ್ರಮ್ ಹೋಮ್ ಮಾಡ ಕೆಲಸವನ್ನು ಕೊಡ್ತೀವಿ ಅನ್ನೋ ಕಂಪನಿಗಳಿಗೆ ಯಾವುದೇ ರೀತಿ ನೀವು ಮೋಸ ಹೋಗಬೇಡಿ ಅನ್ನೋದು ನನ್ನ ಒಂದು ರಿಕ್ವೆಸ್ಟ್ ಆಯ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನಂತೂ ಭಾವಿಸ್ತೀನಿ. ಮತ್ತೆ ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಇದು ಶೇರ್ ಮಾಡಿ. ಇದು ಯಾವುದೇ ರೀತಿ ನಿಮಗೆ ಕಾಲ್ಪನಿಕ ಕಥೆ ಅಂತೂ ಅಲ್ಲ, ಇದು ನಿಜವಾಗ್ಲೂ ನಡೆದಿರೋಂಥದ್ದು. ನೀವು ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕಿಂತ ಮುಂಚೆ ಆದಷ್ಟು ಜಾಗೃತಿಯಾಗಿರಿ ಅನ್ನೋದು ಈ ಒಂದು ವಿಡಿಯೋದ ಉದ್ದೇಶ ಅಷ್ಟೇ.